ಕಾರ್ಯನಿರತ ಪತ್ರಕರ್ತರಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ಸಸಿ ನೆಟ್ಟು ನೀರುಣಿಸಿದರು. ಕುಡಚಿ ವಿಧಾನಸಭಾ ಮತಕ್ಷೇತ್ರದ ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಡಾಕ್ಟರ್ ರಾಮ ಮನೋಹರ ಲೋಹಿಯಾ ಶಿಕ್ಷಣ ಮತ್ತು ಸಮಾಜ ಕಲ್ಯಾಣ ಸಂಸ್ಥೆಯ ಕಾಳಿದಾಸ್ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆ, ಸಿದ್ದೇಶ್ವರ ಪದವಿ ಪೂರ್ವ ಹಾಗೂ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನವನ್ನು ಸಸಿಗೆ ನಡುವ ಮೂಲಕ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಪ್ರತಿಯೊಬ್ಬರೂ ಸಸಿಗಳನ್ನು ನೆಟ್ಟು ಶಿಶುವಿನಂತೆ ಪಾಲನೆ ಪೋಷಣೆ ಮಾಡಬೇಕು. ಪರಿಸರ ನಾಶ ಮನುಕುಲದ ವಿನಾಶ ಎಂದು ಕನ್ನಡ ಪ್ರಾಧ್ಯಾಪಕ ಟಿ.ಎಸ್. ಒಂಟಗೂಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪತ್ರಕರ್ತರಾದ ಹನುಮಂತ ಕುರಿ, ಹನುಮಂತ ಸನ್ನಕ್ಕಿನವರ್, ವಿಠಲ್ ಬಡಿಗೇರ್, ಮಹಾದೇವ್ ಕಾಂಬ್ಳೆ, ಯಲ್ಲಪ್ಪ ಮಬೂರು, ಮುಖ್ಯ ಅಧ್ಯಾಪಕರು ವಿಜಯ್ ಕಂಬಾರ್, ಪ್ರಧಾನ ಗುರು ಎಸ್.ಜಿ. ರಾಯಬಾಗಕರ್, ದೈಹಿಕ ಶಿಕ್ಷಕ ಎಸ್.ಆರ್. ಸಿರಹಟ್ಟಿ ಸೇರಿದಂತೆ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಹಾಗೂ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಎಂ.ಬಿ. ನಡೋಣಿ ಸ್ವಾಗತಿಸಿದರು. ಎಸ್.ಬಿ. ನಾಗನೂರ್ ನಿರೂಪಿಸಿದರು. ಭಾರತಿ ಸವದತ್ತಿ ವಂದಿಸಿದರು. ವರದಿಗಾರರು ಹನುಮಂತ ಸನ್ನಿಕರ್, UK1 NEWS, Raibag.
ವಿಧಾನಸಭಾ ಮತಕ್ಷೇತ್ರದ ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಹಾರುಗೇರಿ ಹಾಗೂ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಶಿಕ್ಷಣ ಮತ್ತು ಸಮಾಜ ಕಲ್ಯಾಣ ಸಂಸ್ಥೆಯ ಕವಿರತ್ನ ಕಾಳಿದಾಸ್ ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಸಿದ್ದೇಶ್ವರ ಸಂಯುಕ್ತ ಪದವಿ ಪೂರ್ವ ಹಾಗೂ ಶ್ರೀ ಸಿದ್ದೇಶ್ವರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು ವಿಶ್ವ ಪರಿಸರ ದಿನ ಸಮಾರಂಭ. ಈ ಒಂದು ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಮ್ಮೆಲ್ಲರ ನೆಚ್ಚಿನ ಪತ್ರಕರ್ತರಾಗಿರ್ತಕ್ಕಂಥ ಶ್ರೀ ಹನುಮಂತ ಕುರಿ ಅವರೇ, ಅತಿಥಿಗಳಾಗಿ ಈ ಒಂದು ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ, ಉಪಸ್ಥಿತರಿರ್ತಕ್ಕಂಥ ಹಿರಿಯ ಪತ್ರಕರ್ತರಾದ ಶ್ರೀ ಹನುಮಂತ ಸಣ್ಣಕ್ಕಿನವರವರೇ, ಶ್ರೀ ವಿಠಲ್ ಬಡಿಗೇರ್ ಸರ್ ಅವರೇ, ಶ್ರೀ ಯಲ್ಲಪ್ಪ ಮಡಕೂರ್ ಸರ್ ಅವರೇ, ಶ್ರೀ ಮಹಾದೇವ ಕಾಂಬ್ಳೆ ಅವರೇ, ಪ್ರಧಾನ ಗುರುಗಳಾಗಿರ್ತಕ್ಕಂಥ ನಮ್ಮ ಇವರು ರಾಧಾಕರ್ ಸರ್ ಅವರೇ, ಹಾಗೇನೆ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ವಿಜಯ್ ಕಂಬಾರ್ ಸರ್ ಅವರೇ, ದೈಹಿಕ ಶಿಕ್ಷಕರಾದ ಸುರೇಶ್ ಸರ್ ಅವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಗುರುಮಾತೆಯರೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ, ಇವತ್ತು ಪತ್ರಕರ್ತರ ಎಲ್ಲ ಮಿತ್ರರು ನಮ್ಮ ಈ ಒಂದು ಸಿದ್ದೇಶ್ವರ ಮಹಾವಿದ್ಯಾಲಯದಲ್ಲಿ ಅವರ ಕ್ಷೇಮಾಭಿವೃದ್ಧಿ, ಕುಡಚಿ ವಿಧಾನಸಭಾ ಮತಕ್ಷೇತ್ರದ ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇವತ್ತು ವಿಶ್ವ ಪರಿಸರ ದಿನವನ್ನ ಆಚರಣೆ ಮಾಡೋಣ ಸರ್ ಅಂತ ಹೇಳಿದಾಗ ಎಲ್ಲ ನಮ್ಮ ಶಿಕ್ಷಕರು ಕೂಡ ಅದರ ಒಂದು ತಯಾರಿಯನ್ನ ಕೂಡ ಮಾಡಿದರು. ಅದಕ್ಕೆ ಬಹಳ ಒಂದು ಸುಂದರವಾಗಿರ್ತಕ್ಕಂಥ ಮಾತನ್ನ ಹೇಳ್ತಾರ. ಇವತ್ತಿನ ದಿನಮಾನಗಳಲ್ಲಿ ನಾವು ಪರಿಸರವನ್ನ ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಅದಕ್ಕೆ ಒಬ್ಬ ಕವಿ ಬಹಳ ಸುಂದರವಾಗಿ ಬರೀತಾರ, ಕಾಡು ಇದ್ದರೆ ನಾಡಿಗೆ ಮಾನ್ಯ, ಕಾಡು ಇಲ್ಲದಿರೆ ಎಲ್ಲವೂ ಶೂನ್ಯ. ಕಾಡು ಇದ್ದರೆ ಮಳೆ, ಮಳೆ ಇದ್ದರೆ ಬೆಳೆ, ಬೆಳೆ ಇದ್ದರೆ ನಮ್ಮ ಬದುಕು. ಕಾಡು ಇರದಿದ್ದರೆ ಮಳೆ ಇಲ್ಲ, ಮಳೆ ಇರದಿದ್ದರೆ ಬೆಳೆ ಇಲ್ಲ, ಬೆಳೆ ಇರದಿದ್ದರೆ ನಮ್ಮ ಬದುಕೇ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರ. ಪ್ರತಿಯೊಬ್ಬರೂ ಇವತ್ತ ನಾವು ಸಸಿಗಳನ್ನ ತೋಟದ ಬದುವುಗಳಲ್ಲಿ ಸಸಿಗಳನ್ನ ನೆಟ್ಟು, ಆ ಸಸಿಗಳನ್ನ ನಾವೆಲ್ಲರೂ ಶಿಶುವಿನಂತೆ ಇವತ್ತು ಏನ್ ಮಾಡ್ಬೇಕಾಗ್ಯದ ಅಂದ್ರೆ ಬೆಳೆಸುವಂತ ಕಾರ್ಯವನ್ನ ನಾವೆಲ್ಲರೂ ಮಾಡ್ಬೇಕಾಗ್ಯದ. ಸಸಿಗಳು ಬೆಳೆದು ಹೆಮ್ಮರವಾಗಿ ಅವು ನಮಗೆ ಇಂಗಾಲದ ಡೈಆಕ್ಸೈಡನ್ನು ಅವು ತಾವು ಸೇವಿಸಿಕೊಂಡು ನಮಗೆ ಶುದ್ಧವಾಗಿರ್ತಕ್ಕಂಥ ಆಮ್ಲಜನಕವನ್ನ ಕೊಡ್ತಾವ. ಅದು ಅಷ್ಟೇ ಅಲ್ಲದೆ ಈ ಮೋಡವನ್ನ, ಹೋಗ್ತಕ್ಕಂಥ ಮೋಡವನ್ನ, ನೀರು ತುಂಬಿದ ಮೋಡವನ್ನ ತಡೆದು ಭೂಮಿಗೆ ಮಳೆಯನ್ನ ತರಿಸ್ತಕ್ಕಂಥ ಕಾರ್ಯವನ್ನ ಕಾಡುಗಳು ಮಾಡ್ತಾವ. ಅದ್ರ ಸಲುವಾಗಿ ನಾವೇನ್ ಮಾಡ್ಬೇಕಂದ್ರೆ ಬರೀ ಈ ವಿಶ್ವ ಪರಿಸರ ದಿನದಂದು ಮಾತ್ರ ನಾವು ಸಸಿಗಳನ್ನ ನೆಡ್ಲಾರ್ದೆ, ಒಬ್ರು ಬಹಳ ಸುಂದರವಾಗಿ ಹೇಳ್ತಾರ, ಪ್ರತಿದಿನವೂ ಪರಿಸರ ದಿನ ಆಗ್ಬೇಕು, ಪ್ರತಿದಿನವೂ ಪರಿಸರ ದಿನ ಆಗ್ಬೇಕು. ಬರೀ ಜೂನ್ 5 ಬಂದಾಗ ಮಾತ್ರ ನಾವು ಸಸಿಗಳನ್ನ ನೆಟ್ಟು ಅವತ್ತಷ್ಟೇ ನಾವು ಒಂದು ಕಾರ್ಯಕ್ರಮ ಮಾಡಿದ್ರೆ ಮುಗಿಲಿಲ್ಲ. ಪ್ರತಿ ಒಂದು ದಿವಸನೂ ನಾವು ಏನ್ ಮಾಡ್ಬೇಕು ಅಂದ್ರೆ ಈ ಸಸ್ಯ ಸಂಕುಲವನ್ನ ಬೆಳೆಸುವಂತ ಕಾರ್ಯವನ್ನ ನಾವೆಲ್ಲ ಮಾಡಬೇಕು. ಅದಕ್ಕೆ ಒಂದು ಕವಿ ಬರೀತಾನ ಭಾಳ ಚಂದ, ಕಾಡು ನಾಡಿನ ಸಂಪತ್ತು, ದೇಶ ಕಾಡು ನಾಡಿನ ಸಂಪತ್ತು, ಹಸಿರು ಜನರ ಉಸಿರು ಅನ್ನುವಂಥ ಮಾತನ್ನು ಹೇಳ್ತಾನ. ಕನ್ನಡ ನಾಡು ಶ್ರೀಗಂಧದ ಬೀಡು, ನದಿ ವನಗಳ ನಾಡು, ರಸ ಋಷಿಗಳ ಬೀಡು, ರಸಿಕರ ನೆಲವೀಡು ಎಂದು ನಮ್ಮ ಎಲ್ಲ ಕವಿಗಳು ಹಾಡಿ ಹೊಗಳಿದ್ದಾರೆ. ಆ ಪ್ರಕಾರವಾಗಿ ಗಿಡಗಳು ನಮಗೆಲ್ಲ ಆಮ್ಲಜನಕವನ್ನು ಕೊಡುವುದರ ಮೂಲಕ ಪ್ರಕೃತಿ ಸೌಂದರ್ಯವನ್ನು ಕೂಡ ಹೆಚ್ಚು ಮಾಡ್ತಾವ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಏನ್ ಮಾಡ್ಬೇಕಂದ್ರೆ ಕಾಡು ಬೆಳೆಸಿ ನಾಡು ಉಳಿಸಿ ಅನ್ನುವ ಉಕ್ತಿಯಂತೆ ಏನ್ ಮಾಡ್ಬೇಕು ಅಂದ್ರೆ ಹಸಿರೇ ಉಸಿರು, ಮನೆಗೊಂದು ಮರ, ಊರಿಗೊಂದು ವನ ಎನ್ನುವ ಹಾಗೆ ತಾವೆಲ್ಲರೂ ಗಿಡ ಮರಗಳನ್ನ ಬೆಳೆಸಿ ನಮ್ಮ ಪರಿಸರವನ್ನ ಕಾಪಾಡಿಕೊಳ್ಳೋಣ, ಪರಿಸರದ ಸಮತೋಲನವನ್ನ ಕಾಪಾಡಿಕೊಳ್ಳೋಣ, ಪರಿಸರವನ್ನ ಉಳಿಸೋಣ, ಬೆಳೆಸೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲಾ ಪತ್ರಕರ್ತ ಮಿತ್ರರಿಗೂ, ಗುರುಮಾತೆಯರಿಗೂ, ಗುರುಗಳಿಗೂ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಅನಂತ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತುಗಳು ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.